ನ್ಯಾಮತಿ ಅವಳಿ ತಾಲೂಕಿನ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೊನ್ನಾಳಿಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ದೇವನಾಯಕನಹಳ್ಳಿಯ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿಯವರೆಗೆ ಹಮ್ಮಿಕೊಂಡಿದ್ದ ಕಾಲ್ನಡಿಗೆಯಲ್ಲಿ ಸಾವಿರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಬರ ಪರಿಹಾರದ ಹಣ ಬಿಡುಗಡೆ ಮಾಡದ ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಮತ್ತು ವೈಫಲ್ಯಗಳನ್ನು ಖಂಡಿಸಿ ಧಿಕ್ಕಾರ ಘೋಷಿಸಿದರು. ಪ್ರತಿಭಟನೆಯಲ್ಲಿ ಹೊನ್ನಾಳಿ ಮಂಡಲದ ತಾಲೂಕು ಅಧ್ಯಕ್ಷ ಜೆಕೆ ಸುರೇಶ್, ಕೆವಿ ಶ್ರೀಧರ್, ಧರ್ಮಪ್ಪ ಸೇರಿದಂತೆ ಅನೇಕ ಮುಖಂಡರು, ಜನಪ್ರತಿನಿಧಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಕರ್ಕೊಂಬರ್ತೀವಿ ಅಂತಾರೆ. ಮಹೇಂದ್ರ ಗೌಡ ಒಬ್ರು, ಕೆಂಚಿಕೊಪ್ಪ ರಾಜಣ್ಣ ಮತ್ತು ಚನ್ನಣ್ಣ ಮೂವರಿಗೆ ಅಷ್ಟೇ ಅನುಮತಿ.
ಸರಿ, ಏ ಅಣ್ಣ, ಅಲ್ಲಿ ಎಲ್ಲ ಬರ್ರಿ, ಬೈಕ್ ಯಾರು ತೆಗಿಲ್ಲ. ಬೈಕ್ ಬರ್ರಿ ಅಣ್ಣ, ಬರ್ರಿ, ಏ ಚೋಡಿ ಬರ್ರಿ. ಏ ವಲ್ಲಪ್ಪ, ನಿಲ್ಸಲಿ ಅವನು. ಚಲೋ, ನಿಮ್ಮಿಬ್ರು ಅದಣ್ಣ ಬರ್ರಿ ಬೇಗ.
ಎಲ್ಲರೂ ಹಿಂಬರಿ ದಯವಿಟ್ಟು, ಎಲ್ಲ ಹಿಂದ್ಗಡೆ ಬರ್ರಿ, ಬ್ಯಾನರ್ ಇಂದ ಹಿಂದಾಗ ಬರ್ರಿ ದಯವಿಟ್ಟು ಎಲ್ಲರೂ. ಬಲೋ ಭಾರತ್ ಮಾತಾ ಕಿ! ಬಿಜೆಪಿ ರೈತ ಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರದ ಹಣವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳು ಭರವಸೆಗಳನ್ನು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಖಾತೆಗೆ ಹಣ ಹಾಕದೇ ಇರುವ ರಾಜ್ಯ ಸರ್ಕಾರಕ್ಕೆ, ಹೋರಾಟಕ್ಕೆ, ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ.
ರೈತ ನಾಯಕನ ಬಿ ಎಸ್ yadiyurappa ನವರಿಗೆ, ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರನವರಿಗೆ, ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರನವರಿಗೆ, ಎಂಪಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್, ಸಮರ್ಪಕವಾಗಿ ಮರಳು ವಿತರಣೆ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ.